ಹಾಯ್ ಫ್ರೆಂಡ್ಸ್, ನನ್ಗೆ ಗಜ ಅಂತ ನೋಡಕ್ಕೆ ಅಂತ ಬಂದು ಇವ್ನು ತುಂಬಾ ಇಷ್ಟ ಆಗ್ಬಿಟ್ಟಿದ್ದಾನೆ ಫ್ರೆಂಡ್ಸ್.
ಪ್ರಪೋಸ್ ಮಾಡ್ಬಿಡಿ ಹೋಗ್ಲಿ.
I love you Gaja.
ಉಲ್ಲಾಸದ ಹೂಮಳೆ ಜಿನುಗುತ್ತಿದೆ ನನ್ನಲ್ಲಿ.
ಅಂತ ಇಂತೂ ಗಜನ್ ಹುಡುಗಿ ಸಿಕ್ಕಿದ್ರು. ಬನ್ನಿ ಬನ್ನಿ ಇಲ್ಲಿ.
ಗಜ, ನಾನು ಲವ್ ಮಾಡು. ನಾನು ನಿನ್ನಿಂದ ಅಲ್ಲಿಂದ ಬಂದಿದ್ದೀನಿ, ಎಲ್ಲಿ ಗೊತ್ತಾ? ಯಲಹಂಕದಿಂದ ನೀನ್ ನೋಡ್ಬೇಕಂತ ಬಂದಿದ್ದೀನಿ ಕಣೋ. ಪ್ಲೀಸ್ ಮಾಡ್ಕೊಳೋ.
ಇಲ್ಲ, ನನ್ಗೆ ತಿಪ್ಪುಲ ಸುಂದಲಿನೇ ಬೇಕು.
ಒಪ್ಕೊಂಬಿಡ, ಆಯ್ತು ಓಲಿ.
ಒಪ್ಕೊಂಬಿಡ.
ಚೆನ್ನಾಗ್ ನೋಡ್ಕಂತಾರಪ್ಪ.
ಕಣ್ಣಲ್ಲಿ ಕಣ್ಣಿಟ್ ನೋಡು, ನೋಡು ಗಜ, ಪ್ಲೀಸ್ ಕಣೋ. ಫ್ರೆಂಡ್ಸ್, ನೋಡಿ, ಗಜ ನನ್ನ ಒಪ್ಕೊಂಡು ಎತ್ಕೊಂಡ್ಬಿಟ್ಟಿದ್ದಾನೆ ಫ್ರೆಂಡ್ಸ್.
ಖತಮ್, bye bye, tata.
Hi friends, friends, ಇವತ್ತು ನಾನು ಯೋಗೇಶ್ ಅಣ್ಣವ್ರ ಆಶ್ರಮಕ್ಕೆ ಬಂದಿದ್ದೀನಿ ಫ್ರೆಂಡ್ಸ್. ನನ್ಗೆ ಗಜ ಅಂತ ನೋಡಕ್ಕೆ ಅಂತ ಬಂದು ಇವ್ನು ತುಂಬಾ ಇಷ್ಟ ಆಗ್ಬಿಟ್ಟಿದ್ದಾನೆ ಫ್ರೆಂಡ್ಸ್. ಆಲ್ರೆಡಿ ಇನ್ಸ್ಟಾಗ್ರಾಮ್ ಮತ್ತೆ ಫೇಸ್ಬುಕ್ ಆಗೆಲ್ಲ ನೋಡ್ಬಿಟ್ಟು ಇವನ್ನ ಇಷ್ಟಪಟ್ಟು ಬಂದ್ಬಿಟ್ಟಿದ್ದೀನಿ ಫ್ರೆಂಡ್ಸ್. <laughs> ನೀವ್ ಇದಕ್ಕೆ ಏನ್ ಹೇಳ್ತೀರಾ ಫ್ರೆಂಡ್ಸ್, ಹೇಳಿ.
ಮದುವೆ ಮಾಡ್ಕೊತೀಯನೋ? ಏಯ್ ಏಯ್, ಒಪ್ಕೊಳ್ಳೋ.
ಏ ಗಜ, ಹೇಳು, ಯಾಕೋ ಹೇಳಲ್ವೇನೋ? ಅವ್ರ ಮುಂದೆ ಹೇಳು. ಹೇಳಿ ಫ್ರೆಂಡ್ಸ್, ನೀವೇನ್ ಕಮೆಂಟ್ ಹಾಕ್ತೀರಾ ನಮ್ ಗಜ ಎಷ್ಟ್ ಚೆನ್ನಾಗಿದ್ದಾನೆ ಅಂತ.
ಪ್ರಪೋಸ್ ಮಾಡ್ಬಿಡಿ ಹೋಗ್ಲಿ.
I love you Gaja.
ಅಂತ ಇಂತೂ ಗಜನ್ ಹುಡುಗಿ ಸಿಕ್ಕಿದ್ರು. ಬನ್ನಿ ಬನ್ನಿ ಇಲ್ಲಿ.
ಗಜ.
ಆ ಕಡೆ ನೋಡು, ಅಲ್ಲೋ.
ಇಲ್ಲಿ ನೋಡು ಗಜ.
ಅಲ್ಲಿ ನೋಡು.
ಪರವಾಗಿಲ್ಲ ಗಜ, ನನ್ನ ಲವ್ ಮಾಡು. ನಾನು ನಿನ್ನಿಂದ ಅಲ್ಲಿಂದ ಬಂದಿದ್ದೀನಿ, ಎಲ್ಲಿ ಗೊತ್ತಾ? ಯಲಹಂಕದಿಂದ ನೀನ್ ನೋಡ್ಬೇಕಂತ ಬಂದಿದ್ದೀನಿ ಕಣೋ. ಪ್ಲೀಸ್ ಮಾಡ್ಕೊಳೋ, ಪ್ಲೀಸ್ ಕಣೋ.
ಸುಮ್ನೆ ಚೆನ್ನಾಗ್ ನೋಡ್ಕೊಂತ ಒಪ್ಕೊ. ಏನು ಮ್ಯಾಚಿಂಗ್ ಮ್ಯಾಚಿಂಗು ಬಸ್ ಮ್ಯಾಚಿಂಗು.
ನನಗೂ ಅದೇ ತಲೆ ಕೆಡ್ತಿರೋದು, ಇಷ್ಟೊತ್ತು ನಾನು ನೋಡಿಲ್ಲ.
ಮ್ಯಾಚಿಂಗ್ ಬಟ್ಟೆ.
ಬಟ್ಟೆ ಅಲ್ಲಿ ನೋಡಲ್ಲಿ. ನೋಡ್, ನಾನೇ ಸುಳ್ಳು ಹೇಳ್ತಾ ಇದ್ದೀನ? ನಿನಗೂ ಲವ್ ಇದೆ ಹೇಳ. ಮತ್ತೆ ಹೆಂಗೆ ಮ್ಯಾಚಿಂಗ್ ಮ್ಯಾಚಿಂಗ್ ಹಾಕೊಂಡ್ ಅವ್ರು ಬಂದಿದ್ದಾರೆ ಅಂತ ಗೊತ್ತಾಗಿದ್ದಕ್ಕೆ ಹಾಕೊಂಡ್ ಬಂದಿದ್ದೆ ತಾನೇ?
ಮ್ಯಾಚಿಂಗ್, ಮ್ಯಾಚಿಂಗ್.
ಅಲ್ಲಿ ಹೇಳ್ತಾರೆ ನನ್ನ ಫ್ರೆಂಡ್ಸ್ ಅಲ್ಲಿಗೆ, ಒಪ್ಕೋ ಪರವಾಗಿಲ್ಲ, ಅವ್ರ ಮುಂದೆ ನಿಲ್ಸ್ ಮಾಡ್ತಾರಂತ ಹೇಳ್ತಿದಾರೆ ತಾನೇ. ಒಪ್ಕೋ ಗಜ.
ಒಪ್ಕೋ ಗಜ, ಒಪ್ಕೊಳ. ದೊಡ್ಡವರೆಲ್ಲ ಬಂದವ್ರೆ, ದೊಡ್ಡವರೆಲ್ಲ ಬಂದವ್ರೆ.
ನಾನು ಜಾರಿ ತಂದು ಕೊಡ್ತೀನಿ, ಸೀರೆ ತಂದು ಕೊಡ್ತೀನಿ, ಸೀರೆ ತಂದು ಕೊಡ್ತೀನಿ. ಬೇಕಾದ್ರೆ ಮನೆ ಬೇಕಾದ್ರೆ ಮಾಡ್ಕೊಡ್ತೀನಿ. ನಿಂಗೆ ಸೂಟು ಪ್ಯಾಂಟ್ ಏನ ಗಜ? ನಿಂಗೆ ಸೂಟು ಪ್ಯಾಂಟ್ ಏನಪ್ಪ? ಸೂಟ್ ಕೊಡಿಸ್ತೀನಿ.
ಇಬ್ರದ್ದು ಜೋಡಿ ಚೆನ್ನಾಗಿದೆ ಕಣೋ.
ಒಂದೇ ನೋಡು, ಬಟ್ಟೆನೂ colour ಹೆಂಗಿದೆಲ್ಲ?
same to same match.
ಗಜ, ಒಪ್ಕೊಳ್ಳೋ ಗಜ.
ಗಜ, ಆಲ್ರೆಡಿ ನಿಮ್ಗೆ ಗೊತ್ತಿಲ್ದಂಗೆ ನನ್ಗೆ ಫೋನ್ ಮಾಡ್ಬಿಟ್ಟು ಹೇಳ್ಬಿಟ್ಟ, ಅದಕ್ಕೆ ಅಂತ ಹಾಕೋ ಬಂದ್ಬಿಟ್ಟೆ. ಏನಂತ ಗಜ? ಮಾಡಿಲ್ವಾ ಹೇಳು? ಇನ್ಸ್ಟಾಗ್ರಾಮ್ ನಾನು ನೋಡ್ಬಿಟ್ಟು ನೀನ್ ಚಾಟ್ ಮಾಡಿದ್ದು ಅವತ್ತೇ ನನ್ ಸ್ನಾಶ್ ಆಗೋಗ್ಬಿಟ್ಟೆ ಕಣೋ. ನಿನ್ನ ನೆನಪಲ್ಲೇ ಇದೀನ್ ಕಣೋ ನಾನು, ದೇವ್ರಾಣೆ ಕಣೋ. ನಾನು ಅವತ್ತಿಂದ ಇವತ್ತು ಬರ್ಬೇಕು ಅಂತ ಆಶ್ರಮ ಕಾಯ್ತಿದ್ದೆ. ಅಂದವೇ ನನ್ನ ಫ್ರೆಂಡ್ಗೋಸ್ಕರ ನಾನು ಜೊತೆಗೆ ನೋಡ್ಬೇಕು ಅಂತ ಅವತ್ತಿಂದ ಅವ್ರನ್ನ ಮೀಟ್ ಮಾಡ್ಬೇಕು ಅಂತ ನಾನು ಆಸೆಯಿಂದ ಬಂದಿದ್ದೀನಿ ಕಣೋ ನಿನ್ನ.
ಅಲ್ಲಿ ನೋಡ, ಬಟ್ಟೆ ಗಿಟ್ಟೆ ಎಲ್ಲ ತರ್ತಾರೆ.
ನೋಡು, ಅವ್ರ ಬಟ್ಟೆ ತಂದ್ಕೊಡ್ತಾರಂತೆ.
ಒಪ್ಕೊಂಬಿಡು, ಆಯ್ತು ಓಲಿ.
ಒಪ್ಕೊಂಬಿಡ.
ಚೆನ್ನಾಗಿ ನೋಡ್ಕಂತಾರಪ್ಪ.
ಒಪ್ಕೊಂಬಿಡ ಏಯ್.
ಆ ಕಡೆ ತಿರ್ಗು ಒಂದ್ಸತಿ.
ಆ ಕಡೆ ತಿರುಗು.
ಕಣ್ಣಲ್ಲಿ ಕಣ್ಣಿಟ್ ನೋಡು, ನೋಡೋ ಗಜ, ಪ್ಲೀಸ್ ಕಣೋ.
ಬಿಡಿ ಓಲಿ ಅವ್ನಿಗೆ.
ಏಯ್ ಗಜ, ಒಪ್ಕೊಂಬಿಡು.
ಯಾಕೋ ಮತ್ತೆ ನೀನ್ ಹೇಳ್ದೆ ಮತ್ತೆ.
ಏನ್ ಅವ್ರ ಹಂಗಾರೆ ಚೆನ್ನಾಗಿಲ್ವಾ?
ಏನು?
ಅವ್ರು ಚೆನ್ನಾಗಿಲ್ವಾ?
ಅಲ್ಲಿ ನೋಡು, ಕಣ್ಣಲ್ಲಿ ಕಣ್ಣಿಟ್ ನೋಡು. ಹಾ, ನೋಡ್ದ. ಅಲ್ಲಿ ನೋಡು.
ಕಣ್ಣಲ್ಲಿ ಕಣ್ಣಿಟ್ ನೋಡು.
ಕಣ್ಣಲ್ಲಿ ಕಣ್ಣಿಟ್.
ಗಜ, ನನ್ನ ನೋಡು, ಮೇಲೆ ನೋಡ್ಬೇಡ.
ತೋರ್ಸಪ್ಪ ಸ್ವಲ್ಪ ನೋಡ್ಲಿ.
ನೋಡು ನೋಡು, ಅಲ್ಲಿ ನೋಡು.
ಆಯ್ತು, ಒಂದ್ಸತಿ ಎತ್ಕೊಂಡ್ಬಿಡು, ಅವ್ರ ಆಸೆ ಈಡೇರಿಸ್ಬಿಡು. ಆಯ್ತು, ಪಾಪ ಕಣ, ಅವ್ರ ಅಷ್ಟು ದೂರದಿಂದ ಬಂದಿಲ್ಲ ನೀನ್ ನೋಡಕ್ಕೆ ಒಂದ್ಸತಿ.
ಏ, ಮಳೆ ಬರುತ್ತೆ, ಬೇಗ ಎತ್ಕೊಳ್ಳೋ.
ಮಳೆ ಬರುತ್ತೋ? ಏಯ್, ಅಕ್ಷತೆ ಬೀಳ್ತಿದೆ ಕಣೋ, ಅಕ್ಷತೆ. ಅದೇ ಅಕ್ಷತೆ ಕಣೋ.
ಇಟ್ಕೋ, ಏನಾಗೋಗುತ್ತೆ, ಇಟ್ಕೋ.
ನೋಡಿ, ಹಿಡ್ಕ ಹಿಡ್ಕೊಂತವ್ರೆ, ಹೇಳ್ತಾವ್ರೆ ಪಾಪ, ಯಾರನ್ನ ಹೇಳ್ತಾರ? ಹಿಡ್ಕೊಂತ.
ಏಯ್ ಗಜ, ಒಪ್ಕೋ ಗಜ. ಗಜ, ಒಪ್ಕೋ ಸುಮ್ನೆ.
ಆಯ್ತು ಓಲಿ, ಅವ್ರ ಒಂದ್ಸತಿ ಆಸೆ ಈಡೇರಿಸ್ಬಿಡು ಓಲಿ.
ಒಪ್ಕೊಳ್ಳೋ.
ಅವ್ನ ಎತ್ಕೋ ಓಲಿ.
ಎತ್ಕೊಳ್ಳೋ. ಮುಂಗಾರು ಮಳೆ. ಮುಂಗಾರು ಎತ್ಕ ಗಜ ಆ ಕಡೆ. ಆದ್ರೆ ಅಲ್ಲಿ ಎತ್ತ ಗಜ, ಎತ್ತ ಗಜ ಅದೇ. ಏ.
ಫ್ರೆಂಡ್ಸ್, ನೋಡಿ, ಗಜನನ್ನೇ ಒಪ್ಕೊಂಡು ಎತ್ಕೊಂಡ್ಬಿಟ್ಟಿದ್ದಾನೆ ಫ್ರೆಂಡ್ಸ್. ಮಳೆ ಬರ್ತಿದೆ ಅಲ್ಲ ಇವತ್ತು ನೋಡಿ, ನಾನು ಎತ್ಕೊಂಡಿದ್ದಕ್ಕೋಸ್ಕರ ಮಳೆ ಬರ್ತಿದೆ. ಅಕ್ಷತೆ ಬದಲು ನಿಂಗ್ ಮಳೆ ಬೀಳ್ಬೇಕು ಅಂತ ಕಣೋ.
ಅಕ್ಷತೆ ಅದು.
ಮಳೆ ಬೀಳ್ತಿದೆ, ಮುತ್ತಾಗಿ ಮುತ್ತಾಗ್ಬೇಕು ಕಣೋ ನೀನು. ಏನಂತೀಯ ಗಜ? ಹೌದಾ? ಇಲ್ಲಿ ನೋಡು, ನನ್ ಕಣ್ಣಿಗೆ ಕಣ್ಣು. ಪ್ರಪೋಸ್ ಮಾಡು I love you ಅಂತ.
ಏ ಮಾಡ ಆ ಕಡೆ. ಇದೊಂದ್ ಹೇಳ್ಬಿಡ, ಇದೊಂದ್ ಹೇಳ್ಬಿಡ. I love you ಹೇಳ. ಏಯ್, ಹೇಳ, ಕೇಳ್ಕೊಂತ.
ಹೇಳು I love you ಅಂತ ಪ್ಲೀಸ್ ಕಣೋ ನೀನು ಅಷ್ಟು ಕೇಳ್ಕೊತಾರ.
ಹೇಳು.
ಹೇಳ್ಬಿಡು ಒಂದ್ಸತಿ.
ಏಯ್, ಹೇಳ.
ಓಲಿ.
ಅಲ್ಲೇ ಹೇಳು.
ಹೇಳು, ಪರವಾಗಿಲ್ಲ.
ತಿರ್ಗು ಆ ಕಡೆ.
ಏನಂತೆ?
ನಾನೇನ್ ಕೇಳಿಸ್ಕೊಳ್ಳಲ್ಲ, ಹೇಳು.
ಹೇಳು.
ಇಲ್ಲಿ ಇಲ್ಲಿ.
ಹೇಳು ಹೇಳು ಹೇಳು.
ಕಣ್ಣಲ್ಲಿ ಕಣ್ಣಿಟ್ಟು ಹೇಳು.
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 ನೆಂದೋಗ್ಬಿಡ್ತೀನಿ ನಾನು ಮನೆ.
ನೋಡು, ಶೀತ ಆಗಲ್ವಾ?
ಏ, ಹೇಳು ಬೇಗ.
ಇಲ್ಲ, ಡ್ರೆಸ್.
ನಾವಿಲ್ಲೇ ಚಪ್ರ.
ಫೋನ್ ಮಾಡಿ ಹೇಳಿದಾನಂತ.
ಇಲ್ಲೇ ಚಪ್ರ ಹಾಕ್ಸ್ತೀವಿ.
ಹೇಳು, ಆಯ್ತು ಓಲಿ.
ಅದೇ ಬಿಡು ಓಲಿ.
ನೋಡ, ಅದ್ ಹೇಳಿಲ್ಲ, ಮದ್ವೆ ಗ್ಯಾರಂಟಿ.
ಎಲ್ಲ ಐತೆ, ಅಲ್ಲೇ ಹೋಗು ನೀನು ಅವಾಗ ಅವ್ನು.
ಈಗ ನಾನು ಒಪ್ಕೊಂಡ್ಬಿಡ್ತೀನಿ ಅಷ್ಟೇ. ಆಮೇಲೆ ಒಪ್ಕೊಂತಿರಲ್ವಾ? ನಾನ್ ರೆಡಿ. ಆಮೇಲೆ ಇವತ್ತೇ ಮದುವೆ ಮಾಡ್ಸ್ಬಿಡ್ತೀನಿ. ಇವತ್ತೇ ಒಪ್ಕೊಂಬತ್ತೆ ಹೇಳು.
I love you ಅಂತ ಹೇಳು.
ಹೇಳು.
ಹೇಳ್ಬೇಕು.
ಹೇಳು.
ಆಸದ ಹೂಮಳೆ.
ಜಿನುಗುತ್ತಿದೆ ನನ್ನಲ್ಲಿ ಸಂಕೋಚದ.
ಅಷ್ಟೇ ಹೋಗಿ, ನಿನ್ ಕತೆ ಹೋಗಿ.
Thank you. ನೋಡಿದಿರಾ ಮೇಡಮ್ನ ಇನ್ಸ್ಟಾಗ್ರಾಮಲ್ಲೆಲ್ಲ ತುಂಬ ವೀಡಿಯೋಸ್ ಮಾಡ್ತಿರ್ತಾರೆ. ನಾನು ಅಂದ್ಕೊಂಡಿದ್ದೆ ನಿಜವಾಗ್ಲೂ ಅದೇ ಥರ ಇರೋದು ಇವರು ಅಂತ, ಬಟ್ ಅವರು ವಿಡಿಯೋಗೋಸ್ಕರ ಆ ಥರ ಮಾಡೋದಂತೆ. ಮಂಗಳಮುಖಿಯರು ಅಂದರೆ ತುಂಬ ಖುಷಿ ಆಗುತ್ತೆ, ಅವರಲ್ಲೂ ತುಂಬ ಒಳ್ಳೆ ಮನಸ್ಸಿರುತ್ತೆ. ಯಾರು ನೆಗೆಟಿವ್ ಕಮೆಂಟ್ ಹಾಕ್ಬೇಡಿ. ಅವರು ಕೂಡ ಹೇಳ್ಕೊಳಕ್ಕಾಗದಿರೋ ನೋವನ್ನ ನಿಮ್ಮ ಮುಂದೆ ವ್ಯಕ್ತಪಡಿಸ್ತಾರೆ. ಸೊ ನೀವೆಲ್ಲರೂ ನಗ್ಲಿ ಅಂತ ಅವರು ವಿಚಿತ್ರವಾಗಿ ವರ್ತನೆ ಮಾಡ್ತಾರೆ. ಸೊ ನೀವೆಲ್ಲರೂ ಖುಷಿಯಾಗಿ ಇರಲಿ ಅನ್ನೋ ಒಂದೇ ಒಂದು ಕಾರಣಕ್ಕೆ. So thank you so much. ಇವತ್ತು ಗಜನ್ಗೆ ಬಂದು ನೋಡಿದ್ದಾರೆ. ಇವಾಗ ಇವತ್ತು ಹೆಚ್ಚು ಕಮ್ಮಿ ಮಾತುಕತೆ ಆಗ್ಬೋದು, ಆದ್ರೆ ಎಂಗೇಜ್ಮೆಂಟ್ಗೆ ಎಲ್ರನ್ನೂ ಕರಿತೀನಿ, ಬಂದ್ಬಿಡಿ.
ಬಂದ್ಬಿಡಿ ಫ್ರೆಂಡ್ಸ್, ಇಲ್ಲಿ ಜನಸ್ನೇಹಿ ಯೋಗೇಶ್ ಅಣ್ಣನ ಆಶ್ರಮ ಹತ್ರಕ್ಕೆ ಎಲ್ಲರೂ ಬಂದ್ಬಿಡಿ, ಮಾತುಕತೆ ನಡೆಯುತ್ತೆ. ಏನಂತೀರಾ ಫ್ರೆಂಡ್ಸ್? ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡ್ಬೇಕು ಫ್ರೆಂಡ್ಸ್, ದಯವಿಟ್ಟು ಪ್ಲೀಸ್, ಓಕೆನಾ?